ಹಾಯ್ ಗಾಯ್ಸ್, ನಾನು ರೋಹಿತ, ನಿಮ್ಮ ಸ್ನೇಹಿತ. ಇವತ್ತು ನಾವು ಬೈರಮಂಗಲಕ್ಕೆ ಹೋಗಿದ್ವಿ.
ಎಲ್ಲಿ ಅವರು?
ಇಲ್ಲೇ ಇದ್ದಾರೆ ಅಣ್ಣ. ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿ. ನೀನು ಚೆನ್ನಾಗಿದೆಯಾ?
ಹಾ, ನೋಡಿ ಕಾಫಿ.
ಹಾಂ, ಇಲ್ಲ ಇಲ್ಲ, ಬೇಡ ಇದು.
ಇಲ್ಲೇ ಅವಳು ಬಾರ, ನಿಮ್ಮ ಮೊಬೈಲ್.
ಎಲ್ಲಿ ಅವಳು ಅಂದಿಲ್ಲ, ಅವಳು ಅಂದಿದ್ದು.
ಬಾರ, ಇಡ್ತೀರ್ ಬಿಡು, ಉಣ್ಕೊಂಟಾಯ್ತು ಬಿಡು, ಇಡ್ತೀರ್ ಬಿಡು.
ಏನು ತರಲಿ? ಅಲ್ಲಿ ಏನು ಸಿಗುತ್ತೆ?
ನೋ ಸ್ಟಾಕ್ ಅಂತೆ ಮಮ್ಮಿ.
ಹ್ಞೂ.
ಇದು ನೋಡು, ಇದು ಚೆನ್ನಾಗಿದಾ?
ಬಡ್ಡಿ ಕಟ್ಟಿ ಚೀಟಿ ಕಟ್ತಾಳ. ಹನ್ನೆರಡು ಸಾವಿರ ಬಡ್ಡಿನೇ ಕಟ್ಟಬೇಕು. ಸೀರೆ ತಗೊಂಡು ಎದಳ್ರವ.
ಬಿಸ್ಕತ್ ನೋಡಿ, ಏನು ಘಮ ಘಮ ಅಂತ. ಅಯ್ಯೋ, ಅಲ್ಲೇ ಅಮ್ಮ ಬಿ ಆಟೋದ ನಂಗಾಸಿಂದ ಬನ್ನಲ್ಲ, ಅಲ್ಲೇ ಎಷ್ಟು ಘಮ ಅಂತೈತೆ ಗೊತ್ತಾ?
ತಗೊಳ್ರವ, ತಗೊಳ್ಳಿ ಇಲ್ಲದೆ. ಅಲ್ಲ, ಏನು ಘಮ ಘಮ ಅಂತದೆ ನೋಡಿ. ಬೇರೆ ಬಿಸ್ಕತ್ ತನ್ನಿ ಎಲ್ಲ ಮಾರ್ಬಿಟ್ಟ. ಹೇಳಿದ್ರು ಸರ್, ಮಂತ ತಿಂದು ಕೊಟ್ಬಿಡಕ್ಕೆ ಅಂದಿಗೆಂದ ಕೊಟ್ಬಿಟ್ಟೆ. ಇವು ಸಖತ್ತಾಗಿ ತಿಂದ ಗುಣ ಗುಣ ಬೇರೆ ಅದೇ ತಿಂದ. ಎರಡು ದಿವಸ ನಾನೇ ಎಷ್ಟಿದ್ರು ಬಾಯಿಗೆ ಕಲಕೊಂಡು ಗುಣ ಬೇರೆ ಅದೇ ತಿಂದ. ಇಟ್ಟು ಇಟ್ಟು ಇಲ್ಲ, ಬೇರೆ ಬಿಸ್ಕತ್ತೇ ತಿಂದ.
ನಿಮ್ಮ ಸೊಪ್ಪು ಕಿತ್ತಿರೋದು
ಹಿಡ್ಕೊಳವ ಹಂಗೆ.
ಸಾಕು ನಡಿ. ಇದೆಲ್ಲ ಹಾಕ್ಬೇಡ, ಕಾಳಿಗೆ ಕಮ್ಮಿ ಕಾಳು ಹಾಕ್ಬೇಕು, ಕಮ್ಮಿ ಸೊಪ್ಪು ಹಾಕ್ಬೇಕು.
ಅವಳು ಎರಡು ದಿನ ಮೂರು ದಿನ ಮಡಿಕತ್ತಾಳೆ ನಡಿ. ಇದ್ರನ್ನ ಉಪ್ಪಿಟ್ಟಿಗೆ ಹಾಕ್ತಾಳೆ, ಆಮೇಲೆ
ಉಪ್ಪಿಟ್ಕೊಂಡು ಹಾಕ್ತೀನಿ ಮಗ.
ರೊಟ್ಟಿ ರೊಟ್ಟಿ
ರೊಟ್ಟಿಗೆ ಹಾಕ್ತಾಳೆ,
ಹಾಂ
ರೊಟ್ಟಿಗೆ, ಬೋಂಡಕ್ಕೆ,
ಅಕ್ಕಿ ರೊಟ್ಟಿಗೆ ಎಳೆದು ಚೆನ್ನಾಗಿ.
ಬೇಳೆ ಸಾರಿಗೂ ಎಳೆ ಎಳೆ ಹಂಗೆ ಹಾಕಿದ್ರೆ ಚೆನ್ನಾಗಿರುತ್ತೆ ಬೇಳೆ ಸಾರಿಗೆ.
ಹಾಂ
ನಡಿ ಬಾ ಸಾಕು.
ನೀನು ಮೊಬೈಲ್ ನೋಡು.
ಹ್ಞೂ ಈ ಜಾಗ ಯಾರ್ದು, ನಿಮ್ದಾ?
ಅಲ್ಲ
ಕೊಡೋಳ ಕಣವ. ನಡಿ. ಎಷ್ಟು ಕರಿತಾನೆ? ಮೂರು ಕರಿತಾನೆ, ಎರಡು ಕರಿತಾನೆ.
ಗ್ರಾಮ ಪಂಚಾಯಿತಿ,
ಬೈರಮಂಗಲ.
ರಾಮನಗರ ತಾಲೂಕು. ಇದೆಲ್ಲ ರಾಮನಗರಕ್ಕೆ ಸೇರಿದಾ?
ಅಲ್ಲಿ ಗಂಟೆ ನೀರು ಹೊಂಟೈತೆ, ಚೆಲ್ಬಿಟ್ಟು
ಅವು ಅಲ್ಲಿ ಕ್ಯಾನ್ ಚೆಲ್ಲಿದ್ರು, ಇದು ಬಾಟ್ಲು.
ಬಾಟ್ಲು ಬಿದ್ದಾಯಿಸ್ಕೊಳ್ಳಿ.
ನಾವು ಹಂಗೆ ರಾಮನಗರ ಹೋಗ್ತೀವಿ.
ರಾಮನಗರ ಹೋಗಿ ಹಂಗೆ ಹೊಂಟೈತೆ.
ಹಂಗೆ ಮಾಡ್ಬಿಟ್ಟು ಅರ್ಜಿ ಅರ್ಜಿ ಕೊಟ್ಬಿಟ್ಟು, ಆದರೆ ಮಳೆ ಇದ್ದರೆ ಬರ್ತೀನಿ
ಹಾಂ
ಸೂರ್ಯ ನಮ್ಮನ್ನು ಕಣ್ಣೊಡಿಯಾಗ ಬಂದಿದ್ಯಾ ಸೂರ್ಯ?
ಊರಿಗೆ, ಮಳೆ ಇಲ್ದರೆ ಇರೋದು.
ನೋಡು,
ಇವಳಿಗೆ ಹಿಂಗೆ ಕಣ್ಣು ಹೊಡಿತೀಯ ಸೂರ್ಯ ನೀನು?
ಅದೊಂದು ಬರಲ್ಲ.
ಮಳೆ ಇದ್ದರೆ
ಬಿಸಿಲು ನಡಿವ.
ನೀನೇ ಬರ್ಬೇಕೇನೋ ರಾಮನಗರ ಸೈನ್ ಮಾಡ್ಬೇಕಲ್ಲ.
ಪ್ರಿಯಾ, ನಿಂಗೆ ಕಣ್ಣೊಡಿಯಕ್ಕೆ ಬಂದವನೇ ಸೂರ್ಯ.
ಬೇಗ ಬರ್ತದೆ, ಅರ್ಜಿ ಲೇಟ್ ಮಾಡಿದ್ರೆ ಬೇಗ ಬರಲ್ಲ.
ಪ್ರಿಯಾ
ಸ್ವಾಮಿ ಫೋನ್ ಮಾಡ್ತಾಳೆ ಇರು, ಇವಾಗ ಸ್ವಾಮಿ ಏನು ಹೇಳ್ತಾನೆ ನೋಡೋಣ. ಅವನು ಬರ್ತೀನಿ ಅಂತ ಅಂದ್ರೆ ಅವನು ಬರ್ಲಿ ಬರ್ತೀನಿ.
ಮಾಡಿ ಬಾ ನೀನು. ಹಾಂ, ಅವ್ನು ಬೇರೆ ರಾಮನಗರ ಸೂಪರ್ ಮಗ.
ಇಲ್ಲಿಂದ ಅಪ್ ಅಂಡ್ ಡೌನ್. ಏ ಪಾಪ ಮಗು,
ಯಾರದು? ಯಾರದು? ಓ ಹೋಗತ್ತೀರಿ.
ಅವರಮ್ಮ ಅವ್ರಮ್ಮ ನೋಡಿ ಪಾಪ ಎಷ್ಟೊತ್ತದ. ಹ್ಞೂ, ಏನು ಬೇಕು?
ಅವ್ವ,
ಫೋನ್ ಬೇಕಾ?
ಅಯ್ಯೋ
ಹ್ಞೂ
ಡ್ರೈವರ್ ಎಲ್ಲ ಕೆಲಸ ಅವರೇ
ಸರಿ ಸರಿ.
ಕಡೆ ಇರೋದು. ಇದು ಮಧ್ಯದ್ದು,
ಬಂದು ಬಂತು ಬಂತು ಬಂತು.
ಹ್ಞೂ
ಎರಡನೇ ಒಂದು ಇದು ಗುರು ಕೊಟ್ಟಿದ್ದಿದ್ದು.
ಹಾಂ.
ಇದು ಉಳಿನ ಮನೆ ಮಾಡ್ಕೊಂಡಿದ್ರು ಅವಾಗ.
ಇನ್ನೊಂದ್ಸಲ. ಹಾಂ ಸರಿ, ನೀನು ಅಲ್ಲೋಗು, ಅಲ್ಲಿ ಅಲ್ಲಿ.
ತೊಟ್ಟಿ ಅಟ್ಟಿ ಹಂಗೆ ದೊಡ್ಡ ತೊಟ್ಟಿ ಹಂಗದಲ್ಲಪ್ಪ ಇದ್ದಿದ್ದು, ದೊಡ್ಡದಾಗಿತ್ತು ಅದು.
ಹಾಂ, ಅದು ವಲ್ಲಪ್ಪವ್ರ ಮನೆ.
ಹೊಸ ಮನೆ
ಹಾಂ, ನಮ್ಮದೆಲ್ಲ ಹಿಂಗೆ ಇರೋದು ಮೂರು ಮನೆಯೂ.
ಹಿಂಗೆ ಇರೋದು.
ಹಾಂ, ಇದು ಉಳಿನ ಮನೆ ಮಾಡಿದ್ರು.
ಏಯ್, ನಿಧಾನ ನಿಧಾನ.
ಹಾಂ,
ಭಾಗ ಮಾಡುವಷ್ಟರಲ್ಲಿ ಗುರುಗೆ ಈ ಜಾಗ ಬಂದಿದ್ದಿದ್ದು. ನಾವು ಇದನ್ನು ಆಲ್ಟ್ರೇಷನ್ ಮಾಡ್ಕೊಂಬಿಟ್ಟು ಹಿಂಗೆ ಏಕ್ಸ.
ಇಷ್ಟ.
ಹಾಂ, ಇವನು ಮಾತ್ರ, ಮಂಜು ಮಾತ್ರ.
ನೀನು ಟೀಚರ್ ಆಯ್ತೇನೋ ಮಗನೇ?
ಎತ್ಕೋ ಎತ್ಕೋ.
ಅಮ್ಮ ಟೀಚರ್ ಆಗದೆ.
ಸಾಕು, ಅವ್ರ ಅಮ್ಮ ಆಗಿ ಅವ್ರ ಅಮ್ಮ ಆಗಿರೋದೇ ಸಾಕು.
ಹ್ಞೂ, ಬಾಯ್.
ಹಾಕಿ ಕೊಡ್ಬೇಕಂತೆ ಕೊಡು.
ನಾನು ಎತ್ ನಾನು ನಂಗೆ ಕೊಡ್ತೀನಿ, ನೀನು ತಗೊಂಡು ಹೋಗ್ತೀಯಾ?
ಹಂಗಾರೆ ತಾಯಿ ಕೆಂಗೇರಿಗೇನೆ ಕೊಟ್ಟಿರೋದು.
ಹಾಂ, ಏನು ಹಾಕ್ಕೊಡ್ಬೇಕು? ಹಾಂ,
ಹೇಳ್ಕೊಬತ್ತು ಚೆನ್ನಾಗಾಯ್ತು.
ಆಡತನು.
ಆಡಲ್ಲ ಏನೋ ಒಂದು
ಎತ್ಕೊ ಎತ್ಕೊಂಡು ಇಲ್ಲಿ ತೋರ್ಸು, ಅಕ್ಕನ ಕೊಟ್ಟು ಕೊಡು ಕೊಡು, ಅಕ್ಕನಿಗಂತ ಕೊಡು, ಕೊಟ್ಬಿಡು ಅಕ್ಕನಿಗಂತ.
ತಗೋಬಾ.
ಏನು ಬರ್ತೈತಲ್ಲಿ?
ಸೌಂಡ್ ಗೊತ್ತೈತಲ್ಲ ಕೈ ಕೈ ಅಂತ ಅದಕ್ಕೆ.
ಅದಲ್ಲ, ಇಲ್ಲೇ ಇಲ್ಲೇ ನೋಡು, ಇಲ್ಲೇ ನೋಡು, ಇಲ್ಲಿ ನೋಡು, ಇಲ್ಲಿ ಇಲ್ಲಿ.
ಕುತ್ಕೋ, ಸರಿ ಕುತ್ಕೋ, ಸರಿ ಕುತ್ಕೋ.
ಕೊಡು, ಫೋನ್ ಮಾಡೋಣ ಕೊಡು, ಫೋನ್ ಮಾಡೋಣ ಕೊಡು. ಕೊಡ್ತಾಳೆ. ಯಾರಿಗೆ ಮಾಡೋಣ?
ನಿಮ್ಮ ಅಮ್ಮನಿಗೆ ಮಾಡು,
ಅಪ್ಪಗೆ ಮಾಡೋಣ?
ಅವ್ರ ಅಪ್ಪನ ಅಪ್ಪನು
ಅವ್ರ ಅವ್ರ ಅಮ್ಮನಿಗೆ ಮಾಡು, ಅವ್ರ ಅಮ್ಮನಿಗೆ.
ಅಪ್ಪಗೆ ಮಾಡೋಣ ಕೊಡು.
ಮಾಡಿ.
ಕೊಡಲ್ಲ ಕೈ. ಹ್ಞೂ,
ಮಾಡು ಮಾಡು ಮಾಡು
ನಿನ್ ನಿನಗೆ
ಕೊಟ್ಬಿಡು, ಅಜ್ಜಿ ಕೊಟ್ಬಿಡು,
ಮಾಡು ಮಾಡು, ಫೋನ್ ಮಾಡು,
ಕೊಡ್ತಾಳೆ.
ನಿಂದಲ್ಲ ಅದು.
ಫೋನ್ ಮಾಡು,
ಅಜ್ಜಿ ಕೊಟ್ಬಿಡು. ಯಾರ ಫೋನ್ ಕೊಟ್ಬಿಡು ಅವ್ರಿಗೆ.
ಮಾಡು.
ಹಲೋ ಹಲೋ
ಹ್ಞೂ, ನೋಡ್ದ
ಕೊಡಿಲ್ಲಿ ಮಾಡ್ಸೋಣ.
ಹಲೋ.
ಅಕ್ಕನ ಕೈಲಿ ಫೋನ್ ಮಾಡ್ಸೋಣ, ಅಕ್ಕನ ಕೈಲಿ.
ಆ ಅಜ್ಜಿ ಕೊಡ್ತಾಳಿರು, ಆ ಅಜ್ಜಿ ಕೊಡ್ತಾಳಿರು.
ಇಲ್ಲಿ ಇಲ್ಲಿ ಇಲ್ಲಿ. ಆ ಅಜ್ಜಿಗೆ ಬರಲ್ಲ.
ನಂಬರ್ ಕೊಟ್ಬಿಡಪ್ಪ ಅವ್ರದ್ದು, ಅವ್ರು ಕೊಟ್ಬಿಡು ಅವ್ರದ್ದು.
ನೀನು ಮಾಡವ ಅವ್ರ ಅಮ್ಮನಿಗೆ.
ಏ ಕೊಟ್ಬಿಡು ಅವ್ರದ್ದು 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 ಅವ್ರದ್ದು.
ಕೊಡಕ್ಕೋಯ್ತು.
ಅಮ್ಮ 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 ಅಮ್ಮ, ಅದೇ ಕೊಟ್ಬಿಡು ಅವ್ರದ್ದು, ಅವ್ರು ಕೊಟ್ಬಿಡು, ಬೈತಾರಲ್ಲಿ ಕೊಟ್ಬಿಡು.
ಕೊಡ, ಅಲ್ಲ ಮಾಡೋಣ, ಅಲ್ಲ ಮಾಡೋಣ.
ಕೊಡು ಕೊಡು, ಅಕ್ಕನ ಕೊಟ್ಬಿಡು ಅಕ್ಕನಿಗೆ.
ಹಲೋ.
ಸೂರ್ಯ ಹೊಂಟೋದ ಈ ಕಡೆ.
ಮುಂದಿನ ನಿಲ್ದಾಣ Manchanayakanahalli.
Next stop is Manchanayakanahalli.
Hello madam, ಎಲ್ಲಿ ಹೋಗ್ತಿದ್ದೀರಾ ಮೇಡಮ್? ಬಸ್ ನೋಡಿ ಮೇಡಮ್, ರಶ್ಶು ಬಸ್ ನೋಡಿ ರಶ್ಶು.
ಕಂಡಕ್ಟ್ರೆ, ಹಲೋ, ಓಯ್ ರಾಜಾ ಕಂಡಕ್ಟ್ರೆ, ಆ ಡೋರ್ ತಗ್ಸಿ ಇಲ್ಲ ಎಲ್ಲ ಇಲ್ಲ ಅವ್ನಿಗೆ ಹೇಳು. ಏನು ಮನುಷ್ಯನ ಏನಕ್ಕೆ ಬರ್ತೀರ ಡ್ಯೂಟಿಗೆ?
ಹುಡ್ಗನೇ.